ನಾವು ತಂದೆ ತಾಯಿ ಅಂತದ್ದು ನಮ್ಮ ಕನಸುಗಳನ್ನ ಮಕ್ಕಳ ಮೇಲೆ ಹೇರಬಾರ್ದು. Listen to the help what the child need. You should listen to what children are needed. ನೀವು ಅವ್ರಿಗೆ ಏನು ಬೇಕು ಅಂತ ನೋಡ್ದಲೆ ಸುಮ್ಮನೆ ನನಗೆ ಬೇಕಿದ್ದಷ್ಟೇ ಮಾಡ್ಕೊತ ಹೋದ್ರೆ they will start tend to lose the track and they will do perform very less in the exams. ಮಕ್ಳು ಇದಾರೋ ಇಲ್ಲ ಅಂತ ನೋಡಲ್ಲ, ಅದ್ರ ಮುಂದೆ ಜಗಳ ಆಡ್ಬಿಡೋದು. ಏ ನಾವೇನೋ ಜಗಳ ಆಡ್ತೀವಿ ಬಿಡು, ಮಕ್ಳಿಗೇನು ಗೊತ್ತಾಗಲ್ಲ ಅಂತ. Whenever you speak to the children during the exam times, you should maintain your voice tone also and smoothness of the words which you use. ನೀವು ಮಕ್ಕಳ ಜೊತೆ ಮಾತಾಡುವಾಗ ಮಾತಾಡುವ ವಾಯ್ಸ್ ಟೋನ್ ಅಂತ ಹೇಳ್ತೀವಲ್ಲ, ಅದನ್ನು ಅಬ್ಸರ್ವ್ ಮಾಡ್ಕೋಬೇಕು. ಯಾವ್ಯಾವ ಪದಗಳನ್ನ ಉಪಯೋಗಿಸ್ತಾ ಇದ್ದೀರಾ ಅದನ್ನ ನೋಡ್ಕೋಬೇಕು. ಸೋಲೆ ಗೆಲುವಿನ ಸೋಪಾನ. Failure is the first step for your success. So don't think that all failures are bad. ಎಷ್ಟೊಂದು ಜನ ಮಲ್ಟಿ ಮಿಲಿಯನೇರ್ಸ್ ಎಲ್ಲ ಅವರೆಲ್ಲ 10th standard fail ಆಗಿರೋರು, they have become millionaires and billionaires. It's up to their capabilities. Exams results announce ಆದಮೇಲೆ they are not suppose to take any hasty decisions. ಓದೋ ಸಮಯದಲ್ಲಿ ಓದಬೇಕು, ಮಜಾ ಮಾಡೋ ಟೈಮಲ್ಲಿ ಮಜಾ ಮಾಡಬೇಕು. ಮಜಾ ಮಾಡೋ ಟೈಮಲ್ಲಿ ಓದ್ತೀನಿ ಅಂತ ಹೇಳೋದು, ಓದೋ ಟೈಮಲ್ಲಿ ಮಜಾ ಮಾಡೋದು ಅಂತಂದರೆ ಬ್ಯಾಲೆನ್ಸ್ ಆಗಲ್ಲ. ಸೊ ಹಾಗಾಗಿ ಯಾವ ಪರಿಸ್ಥಿತಿ ಯಾವ ಸಿಚುಯೇಷನ್ ಇರುತ್ತೋ ಆ ತಕ್ಕನಂಗೆ ಓದಿ ಸಾಧನೆ ತೋರಿಸಿ. The success will be there for everyone. Healthy tips for parents. One is eating habits. ಊಟ ಮಾಡುವಾಗ ಆದಷ್ಟು ಮನೆಯವರೆಲ್ಲರೂ ಕೂತ್ಕೊಂಡು ಊಟ ಮಾಡುವಾಗ that becomes a stress buster for kids and they can talk. You should allow them to talk in between also. ಮತ್ತು ವಾಟರ್ ಇಂಟೇಕ್. ಎಷ್ಟೊಂದು ಜನ ಪೇರೆಂಟ್ಸ್ ಕೇಳ್ತಾರೆ, ಮೇಡಮ್ ನನ್ನ ಮಗ ನೀರೇ ಕುಡಿಯಲ್ಲ, 6 ತಾಸಾದ್ರೂ ನೀರು ಕುಡಿಯಲ್ಲ, 8 ತಾಸಾದ್ರೂ ನೀರು ಕುಡಿಯಲ್ಲ, ಕಳ್ಸಿದ ಬಾಟ್ಲ್ ಹಂಗೆ ವಾಪಸ್ ಬರುತ್ತೆ. We should make sure that they drink at least minimum of 1 to 1.5 litres in day time. This is must for their hydration. So ನೀರಿನಾಂಶ ಯಾಕೆ ಹೇಳ್ತಿದೀವಿ ಅಂತಂದರೆ, ನಿಮ್ಮ ದೇಹದಲ್ಲಿ ನೀರಿನಾಂಶ ಕಡಿಮೆ ಆದರೆ ಫಸ್ಟ್ ಅಫೆಕ್ಟ್ ಆಗೋ organ is your brain. ಬ್ರೈನ್ಗೆ ಏನು ಸಪ್ಲೈ ಆಗಲಿಲ್ಲ ಅಂದರೆ ಏನಾಗುತ್ತೆ? ಡಲ್ ಆಗಕ್ಕೆ ಸ್ಟಾರ್ಟ್ ಆಗ್ತೀರಾ, ಕರೆಕ್ಟ್? ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತಾ ಅಥವಾ ಕಿರಿಕಿರಿ ಸ್ಟಾರ್ಟ್ ಆಗುತ್ತಾ? ಸೊ ಕಿರಿಕಿರಿ ಆದರೆ ಏನಾಗುತ್ತೆ? ಓದೋದ್ ಕಡೆ ಗಮನ ಹೋಗುತ್ತೆ. So hydration is also more important. Same time minimum at least 1 ಅವರ್ಗೆ you have to take one big glass of water. Next, sir ಹೇಳ್ದಂಗೆ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಓದಿಸ್ತಾರೆ. ಎಸ್ಪೆಷಲಿ ಒಂದು ವಾರ ಇದ್ದಂಗೆ ನೀವು ಓದು ಓದು ಓದು, ಅಷ್ಟು ಕವರ್ ಮಾಡಿಲ್ಲ, ಇಷ್ಟು ಕವರ್ ಮಾಡಿಲ್ಲ, ಅಷ್ಟು ಮಾಡಬೇಕು, ಇಷ್ಟು ಮಾಡಬೇಕಂತ ಹೇಳಿ ನೈಟ್ ಔಟ್ಸ್ ಮಾಡಿಸೋದು. ಯಾವಾಗ? Even for first standard or LKG UKG ಮಕ್ಳಿಗೂ ನೋಡ್ತಾ ಇದ್ದೀವಿ. ಅವ್ರ ಪಾಪ ಅವ್ರ ವಯಸ್ಸಿನಲ್ಲಿ ಆಡಬೇಕು, ಕುಣಿಬೇಕು, ಮಲ್ಕೋಬೇಕು, ಊಟ ಮಾಡಬೇಕು. ಅಂಥ ಟೈಮಲ್ಲಿ LKG UKGಗೆ ಅಂತ ಹಾಕಿ ಅವ್ರಿಗೂ ಟ್ಯೂಷನ್ಸು, ಟ್ಯೂಷನಿಂದ ಬಂದಾದ್ಮೇಲೆ ಓದ್ಕೋ ಓದ್ಕೋ ಓದ್ಕೊ ಅಂತೇಳಿ 4 ಅವರ್ ನಿದ್ದೆ ಮಾಡ್ದಲೆ ನೈಟ್ ಔಟ್ ಮಾಡಿಸೋದು. So this habit should be at check and we should not encourage those things. And minimum is 6 to 8 hours. 8 hours for growing children. ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದ 8th ಸ್ಟ್ಯಾಂಡರ್ಡ್ವರೆಗೂ minimum they have to sleep for 8 hours.
ಅಲ್ಲಿನ ಮಕ್ಕಳಿಗೆಲ್ಲ ನೀವು 10 ತಾಸು ಬಿಟ್ಟರು ಚೆನ್ನಾಗಿ ಮಲ್ಕೊಳ್ತಾರೆ. ಮತ್ತೆ what are the roles of parents? ಸಣ್ಣ ಸಣ್ಣ ವಿಷಯಕ್ಕೂ, because ಅವ್ರಿಗೂ ಟೆನ್ಷನ್ ಆಗಿರುತ್ತೆ, ಸ್ಟ್ರೆಸ್ ಆಗಿರುತ್ತೆ, ಎಕ್ಸಾಮ್ಸ್ ಬಂತು ಅಂತೇಳಿ ಅದ್ಬಿಟ್ಟು ಅದನ್ನೆಲ್ಲ ಮಕ್ಳು ಇದಾರೋ ಇಲ್ಲ ಅಂತ ನೋಡಲ್ಲ, ಅದ್ರ ಮುಂದೆನೇ ಜಗಳ ಆಡ್ಬಿಡೋದು. ಜಗಳ ಆಡಿದಾಗ ಏನಾಗುತ್ತೆ, ಏ ನಾವೇನೋ ಜಗಳ ಆಡ್ತೀವಿ ಬಿಡು, ಮಕ್ಳಿಗೇನು ಗೊತ್ತಾಗಲ್ಲ ಅಂತ. But it has affected so many childrens. Even ನಾವೇನು ಅನ್ಕೊಳ್ತೀವಿ ಮಕ್ಳಿಗೇನು ಅರ್ಥ ಆಗಲ್ಲ, but you can make out those changes in their behaviours. ಕೆಲವೊಂದು ಮಕ್ಕಳು ಸುಮ್ಮನೆ ಬರ್ತವೆ. ಲಾಸ್ಟ್ 2 ವಾರದಲ್ಲಿ 2 ಮಕ್ಕಳು ನೋಡಿದ್ದೀನಿ, ಎಕ್ಸಾಮ್ ಟೆನ್ಷನ್ ಅಂತೇಳಿ ಸುಮ್ಮನೆ ಏನೋ ಒಂದು ನೆವಪ ಇಟ್ಕೊಂಡು ಹೊಟ್ಟೆ ನೋವ್ತಾ ಇದೆ ನನಗೆ, ಹೊಟ್ಟೆ ನೋವ್ತಾ ಇದೆ ನನಗೆ, ಸುಮ್ಮನೆ ವಾಂತಿ ಬಂದಂಗೆ ಆ್ಯಕ್ಟ್ ಮಾಡೋದು, ಅಥವಾ ಏನೋ ಒಂದು ಕೈಕಾಲು ಕಂಟಿನ್ಯೂಸ್ ಶೇಕ್ ಮಾಡೋದು. ಸೊ ಇದೆಲ್ಲ ಮಕ್ಕಳಲ್ಲಿ ಅದೆಲ್ಲ ಯೂಟ್ಯೂಬು, ಫೇಸ್ಬುಕ್ ಅವೆಲ್ಲ ನೋಡ್ತಾನೆ ಇರ್ತಾರಲ್ಲ ರೀಲ್ಸ್ ಅಂತ. ಸೊ ಮಾಡೋದನ್ನು ಅವರು ಕಲಗತ್ತ ಮಾಡಿಕೊಂಡು ಈ ಥರ ಸಿಚುಯೇಷನ್ಸ್ ಇದ್ದಾಗ they start taking an advantage. ಇದು this could be, if it continues, it becomes more major psychological problems. They might not notice this one, but when they grow up or when they try to hide these things, it will become really a problem for both the family as well as for the kid. Instead of this fighting, they should sort out their issues in a separate room and they should come up with good solutions for their own stresses. They have to discuss in front of kids. Next, ಇದ್ರಲ್ಲಿ ಹೇಳಿದ್ನಲ್ಲ, 10 ನಿಮಿಷಕ್ಕೆ 5 ನಿಮಿಷಕ್ಕೆ ಬಂದು ಬಂದು ನೋಡ್ತಿರ್ತಾರೆ. ಅದ್ರ ಬದಲಿಗೆ they can sit together and then solve the problems with their children. And most important, you should listen to what children are needed. ನೀವು ಅವ್ರಿಗೆ ಏನು ಬೇಕು ಅಂತ ನೋಡ್ದಲೆ ಸುಮ್ಮನೆ ನನಗೆ ಬೇಕಿದ್ದಷ್ಟೇ ಮಾಡ್ಕೊತ ಹೋದರೆ they will start tend to lose the track and they will do perform very less in the exams. So these things should be avoided. Whenever you speak to the children during the exam times, you should maintain your voice tone also and smoothness of the words which you use. Means ನೀವು ಮಕ್ಕಳ ಜೊತೆ ಮಾತಾಡುವಾಗ ಮಾತಾಡುವ ವಾಯ್ಸ್ ಟೋನ್ ಅಂತ ಹೇಳ್ತೀವಲ್ಲ, ಅದನ್ನು ಅಬ್ಸರ್ವ್ ಮಾಡ್ಕೋಬೇಕು. ಯಾವ್ಯಾವ ಪದಗಳನ್ನ ಉಪಯೋಗಿಸ್ತಾ ಇದ್ದೀರಾ ಅದನ್ನು ನೋಡ್ಕೋಬೇಕು. ನಿಮ್ಮ ಮನಸ್ಥಿತಿಯನ್ನು ಫಸ್ಟ್ ನೀವು ಕ್ರಾಸ್ ಚೆಕ್ ಮಾಡಿ, ನೀವು ಚೆನ್ನಾಗಿದ್ರಷ್ಟೇ, ನಿಮ್ಮ ಮೂಡ್ ಹೇಗಿದೆ, ಕೋಪ ಇದೆನಾ, ಸಂತೋಷ ಇದೆನಾ, ಅಥವಾ ನ್ಯೂಟ್ರಲ್ ಇದ್ದೀರಾ, ಆ ಪಾಯಿಂಟ್ಸ್ನ ಟಿಕ್ ಮಾಡಿ. If you get a good score of more than 5 or 6, then you are eligible to speak to your children. So ಇಷ್ಟೊಂದು ಸ್ಟಡೀಸ್ ಎಲ್ಲ ಆಗಿದೆ. ಅದೇ ಥರ ನೆರೆ ಹೊರೆಯವ್ರ ಜೊತೆ ಭಾಳ ಮಾತಾಡಬಾರ್ದು. ಒಂದೊಂದ್ಸಲ ಹೇಳ್ತಾರೆ, it's like a double edged sword. Regular routine ಮಾಡ್ರಿ ಅಂತಲೂ ಹೇಳ್ತೀವಿ, ಬಟ್ ಅದೇ ಥರ ಭಾಳ ನೆಂಟರನ್ನ ಕರೆಸೋದು ಅಥವಾ ಫಂಕ್ಷನ್ಸ್ ಇಟ್ಕೊಳ್ಳೋದು ಅಥವಾ ಹೊರಗಡೆ ಪಾರ್ಟಿ ಮಾಡೋದು, ಮೂವೀಸ್ಗೆ ಹೋಗೋದು, ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕಷ್ಟೆ. Okay, the next one is way to destress. Yes, we do have, like you just have to be explain the significance of this exam. This is only to assess your learning capabilities, not your performing. Performance only comes after your Eighth class. Okay. The next, don't think that all board exams are like your monsters, they're going to evil or eat you up. It's only the learning capabilities of the children. And we say that famous quote that Sole Geluvina Sopana means failure is the first step for your success. So don't think that all failures are bad. ಎಷ್ಟೊಂದು ಜನ ಮಲ್ಟಿ ಮಿಲಿಯನೇರ್ಸ್ ಎಲ್ಲ ಅವರೆಲ್ಲ 10th stand fail ಆಗಿರೋರು, they have become millionaires and billionaires. It's up to their capabilities. ಹಂಗಂತೇಳಿ ಎಲ್ಲ ಮಕ್ಕಳು ಫೇಲ್ ಆಗಬೇಕಂತೇನಿಲ್ಲ. Okay, and as I told, de-stress yourself. ಈ ಧ್ಯಾನ ಯಾವ ಥರ ಮಾಡಬೇಕು? ನೀವು ಡೈರೆಕ್ಟ್ ಪೇರೆಂಟ್ಸ್ನೆಲ್ಲ ನಿಮ್ಮ ರೆಗ್ಯುಲರ್ ಯೋಗ ಕ್ಲಾಸಸ್ಸು ಅಥವಾ ಬ್ರೀದಿಂಗ್ ಕ್ಲಾಸಸ್ ಏನೇ ಫಿಸಿಕಲ್ ಆ್ಯಕ್ಟಿವಿಟಿ ಇದ್ದರೂ ನೀವು need to cut short. ನೀವು ರೆಗ್ಯುಲರ್ ಏನು ಮಾಡ್ತಿದ್ದೀರೋ ಅದು ಮಾಡ್ಕೊಂಡು ಹೋಗೋದ್ರಿಂದನೂ ಮಕ್ಕಳು ನಿಮ್ಮ ಅಬ್ಸರ್ವ್ ಮಾಡ್ತಾರೆ. ನೀವು ಟೆನ್ಷನ್ ಆಗಿದ್ರೆ ಅವ್ರು ಡಬಲ್ ಟೆನ್ಷನ್ ಆಗ್ತಾರೆ, ನೀವು ಆರಾಮಿದ್ರೆ ಅವರು ಆರಾಮಿರ್ತಾರೆ. ಸೊ ಹಾಗೆ ಮತ್ತು focus on present moment. You can't have a control on past things which has already happen, and you can't predict the future also. So you tell the childrens that you present on present sense, and you read whatever you could read and leave it to God. Next. Imaginary technique ಅಂದ್ರೆ ಏನಂದ್ರೆ, you have to tell that if child is unable to perform in one step or one exam, you just think or take them back to imaginary learn, you have passed that test so difficulty. ನೀವು ಮುಂಚೆ ಅದನ್ನ ಆಲ್ರೆಡಿ ಮಾಡಿ ಮುಗಿಸಿದ್ಯಾ, ಬೇಕಾದ್ರೆ ಯೋಚನೆ ಮಾಡ್ಕೊ ಅಂತ ಹೇಳಿ you just give a story telling type of narrative. He will think that yes, I could do, ನಾನು ಹಿಂದೆ ಮಾಡಿದ್ದೆ ಮುಂದೆನೂ ಮಾಡ್ತೀನಿ ಅನ್ನೋದು ಆತ್ಮಸ್ಥೈರ್ಯನ ನೀವು ಮಕ್ಕಳಲ್ಲಿ ತುಂಬಬೇಕಾಗತ್ತೆ. ಅದೇ ಥರ listen to the help what the child needs. ರೀಸೆಂಟಾಗಿ February 10th, this is one of the role of societies where our Prime Minister has taken a lead. It has been started for last almost 8 years. Every year before exam seasons, our Prime Minister discussed with a group of children from different, different places. So, sir has told, because as I told, failure is not the first step. You need to have a constant support from the parents, from the teachers and the family members. So these are the three pillars for your good growth. It could be in a personal life or in education life, whatever it is. So your family support is first. You have to eat healthy food. ಅವ್ರು ಓಪನ್ ಆದ ಕೂಡಲೇ ಎಳ್ಳುಂಡೆ, ಯೂಶ್ವಲಿ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಅದು ಉಂಡೆ ಕೊಡ್ತಾರೆ, ಎಳ್ಳಿಂದು ಪ್ಲಸ್ ಶುಗರಿಂದು. So he has sensed that this is the most appropriate nutrition food for all children, for all season, especially during summer or during the exam preparations. And sleep, minimum they have to sleep for 6 to 8 hours, and exercise when they feel. And if the self-confidence is going down, It's ideal time for the parents to pick up those signs as early as if the child is tend to start lying, ಅಂದರೆ ತಪ್ಪು ತಪ್ಪು ಹೇಳಕ್ಕೆ ಸ್ಟಾರ್ಟ್ ಮಾಡಿದಾಗ, ಅಥವಾ ಬಿಹೇವಿಯರ್ ಚೇಂಜಸ್ ಆದಾಗ, ಅಥವಾ ಏನೋ ಒಂದು ಕೆಟ್ಟ ಅಭ್ಯಾಸಗಳು ಚಟುವಟಿಕೆಗಳು ಸ್ಟಾರ್ಟ್ ಆದಾಗ, this indicates that children are moving away from the track. So those children should be picked up and should be counselled properly. Then sleep ಆಯಿತು. ಮತ್ತು ಎಕ್ಸಾಮ್ಸ್ ರಿಸಲ್ಟ್ಸ್ ಅನೌನ್ಸ್ ಆದಮೇಲೆ they are not suppose to take any hasty decisions. Sometimes this depression also leads to suicide attempts and deaths also, or going into other negative terms. And the other roles that, as I told, you're not supposed to publicize this, that my child has scored this, my neighbor has not scored the marks, the child has been detained from subjects. ಇದನ್ನೆಲ್ಲನೂ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಬಾರ್ದು. ಅದಾದಮೇಲೆ ಡಿಸ್ಕಷನ್ಗೆ ಎಕ್ಸಾಮ್ಸ್ ಆದ ಕೂಡಲೇ ಎಷ್ಟೊಂದು ಜನ ನೋಡಿರ್ತೀವಿ, 10th standard students exam ಆಗಿ ರಿಸಲ್ಟ್ಸ್ ಬಂದ ಕೂಡಲೇ ಸಾಕು, ಅವ್ರು ಹೋಗಿ ರೂಮಲ್ಲಿ ಲ್ಯಾಚ್ ಮಾಡ್ಕೊಂಡ್ಬಿಡ್ತಾರೆ. ಅಥವಾ ಕಾಲೇಜಸ್ ಹತ್ರ ಹೋದಾಗ ಅವ್ನ ಸ್ಕೋರ್ ಜಾಸ್ತಿ ಆಗಿದೆ, ನಾನು ಏ ನೋಡು ಅವ್ಳದ್ದು ಸ್ಕೋರೇ ಆಗಿಲ್ಲ ಈ ಸರಿ, ಅವ್ಳದ್ದು 2 ಪೇಪರ್ ಹೋಗಿ ಅಂದಿದ ತಕ್ಷಣ instead of giving a positive reinforcement students they start talking very bad. ಪಾಪ ಅವ್ರಿಗೆ ಆ ಸ್ಥಿತಿಯಲ್ಲಿ ಅವ್ರಿಗೆ ಏನನ್ನೋದು ಗೊತ್ತಿರಲ್ಲ. So the next one is this one. We are suppose to, it's the responsibility of everyone, not only the teachers or the parents. It's the support what we stand for them. We need to educate more and more children and the parents and the society to help them, to give a positive reinforcement for them to halt this death. ಎಷ್ಟು ಡೆತ್ ಆಗ್ತಿದೆ ಗೊತ್ತೇನಾ? SSLC exams results ಬಂದ ಕೂಡಲೇ ಅಥವಾ PUC exams results ಬಂದ ಕೂಡಲೇ ಪಾಸ್ ಆಗಿರೋ ಸ್ಟೂಡೆಂಟ್ಸು ಕೂಡ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳ್ತಿದ್ದಾರೆ. ಯಾಕೆ? ಮುಂಚೆ ಎಲ್ಲ ಪಾಸ್ ಆದರೆ ಸಾಕು ಅಂತ ಕಾಯ್ತಿದ್ವಿ. ಸೊ ಹಾಗಾಗಿ ಈಗಿನ ಪರಿಸ್ಥಿತಿ ಹೆಂಗಿದೆ ಅಂತಂದರೆ, ಎಜುಕೇಷನ್ ಸಿಸ್ಟಮ್ಸು ನೀವು ಅಷ್ಟು ಪರ್ಸೆಂಟ್ ನೋಡಿರ್ತೀರಲ್ಲ, ಎಲ್ಲ ಸ್ಕೂಲ್ಸ್ ಹತ್ರ ಬೋರ್ಡ್ ಹಾಕಿರ್ತಾರೆ, ಎಸ್ಪೆಷಲಿ ಗುಂಡಿ ಸರ್ಕಲ್ ಹತ್ರ, ಅವ್ರ ಸ್ಕೂಲ್ಸ್ ಹತ್ರ, out of out next year 1 mark ಕಡಿಮೆ ಆದರೂ ಸರಿ ಅವ್ರು ಸೂಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಮಕ್ಕಳನ್ನ ಸ್ಕೋರ್ ಫಸ್ಟ್ ರ್ಯಾಂಕೇ ಬರೋದು ಅಲ್ದೇ ಸೆಕೆಂಡ್ ರ್ಯಾಂಕು ಥರ್ಡ್ ರ್ಯಾಂಕು, ನೀ ಫೇಲ್ ಆಗಪ್ಪ ಪರವಾಗಿಲ್ಲ, ನಿನ್ನ ಜೊತೆಗೆ ನಾವು ಇದೀವಿ ಅನ್ನೋದನ್ನು ಹೇಳ್ಕೊಟ್ಟಾಗ they should take this negative also, not only always positive things. Kannada ಎಷ್ಟು ಚೆನ್ನಾಗಿದೆ ನೋಡಿ, ನಪಾಸು. ನಪಾಸು ಅಂದ್ರೇನು? ಫೇಲ್. ಸೊ ತಂದೆ ತಾಯಿದಂತ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಿರುತ್ತೆ, ಅವ್ರು ಸೋತ್ ಬಂದಾಗ ನಾವು ಅವ್ರಿಗೆ ಮನದಟ್ಟು ಮಾಡಿ, ಎಲ್ಲ ಟೈಮು ಗೆಲ್ಲಕ್ಕಾಗಲ್ಲ. ಸೊ ರೇಸ್ ಇದ್ದಾಗ ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ. ಸೊ ಹಾಗಂತೇಳಿ ಇವತ್ತು ಗೆದ್ದಿರೋ ನಾಳೆ ಗೆಲ್ತಾನೆ ಅನ್ನೋದೇನಿರಲ್ಲ, ನಾಳೆ ನಿನ್ನ ಚಾನ್ಸ್. ಸೊ ಅದೇ ಥರ we have to encourage them and to have positive reinforcement for them also. As I told, you are not lonely, we are there with you. And depression is the most killing one. ಈಗಿನ ಮಕ್ಕಳಲ್ಲಿ ಇದನ್ನು ಕಾಣ್ತಾ ಇದ್ದೀವಿ ನಾವು.
ಅದಕ್ಕೂ ಜಾಸ್ತಿ ಅಂದರೆ ಸೀರಿಯಲ್ಸ್ ನೋಡೋ ಅಭ್ಯಾಸ ಜಾಸ್ತಿ ಆಗ್ಬಿಟ್ಟಿದೆ. ಆ್ಯಂಡ್ ಇದಕ್ಕೂ ಮುಂಚೆ ಬ್ಲೂ ವೇಲ್ ಅಂತ ಒಂದು ಗೇಮ್ ಇರ್ತಿತ್ತು. So these things should be kept at check at all the time. Even those who are well grown, they are become victims for those games also. That's why you need to identify the depression and loneliness as early as possible. Get your checkup done. And as I told, anxiety and failures will be there. You have to open up with your parents. Then only they know. If smart parents are there, they'll pick it up. If parents are busy in their own world, both the parents are working, both the parents are businessmen, they don't have time for the kids, that time you need to have that common dining point where you all eat together, discuss the problems, and then we have to bring it up. And then heartbreaks will be there. This especially happens in your teenage age group, adolescent phase. Love failures, okay. If that girl moves to another school, those are all will be there. During your study period or when you are born or where ನೀವು ಓದೋ ಸಮಯದಲ್ಲಿ ಓದಬೇಕು, ಮಜಾ ಮಾಡೋ ಟೈಮಲ್ಲಿ ಮಜಾ ಮಾಡಬೇಕು. ಮಜಾ ಮಾಡೋ ಟೈಮಲ್ಲಿ ನೀವು ಓದ್ತೀನಿ ಅಂತ ಹೇಳೋದು, ಓದೋ ಟೈಮಲ್ಲಿ ಮಜಾ ಮಾಡೋದು ಅಂತಂದರೆ ಬ್ಯಾಲೆನ್ಸ್ ಆಗಲ್ಲ. ಸೊ ಹಾಗಾಗಿ ಯಾವ ಪರಿಸ್ಥಿತಿ ಯಾವ ಸಿಚುಯೇಷನ್ ಇರುತ್ತೋ ಆ ತಕ್ಕನಂಗೆ ಓದಿ ಸಾಧನೆ ತೋರಿಸ್ಬೇಕು. And then if you come out of all these things, the success will be there for everyone. And then this is my take home points. That's why I put this one first, second, third. We should encourage everyone, even those who doesn't come in the first three also, we should praise them that you have participated in that game. Participation is more important rather than winning. So ಅದೇ ಥರ ಎಕ್ಸಾಮ್ನ ಬರೀಬೇಕು. ಬರೆದಾದ್ಮೇಲೆ ರಿಸಲ್ಟ್ ಬರುತ್ತೋ, ಚೆನ್ನಾಗಿ ಬಂದರೂ ಸರಿ, ಚೆನ್ನಾಗಿ ಬರಲಿಲ್ಲ ಅಂದರೂ ಸರಿ, we have to give a constant back support for those children and we have to educate them more often. And then exams are only for to assess the learning. Okay, these are not life or death situation. Three pillars, as I told: good and healthy habits, family support, and good and healthy social environment, ways to de-stress for the parents as well as for kids, and then role of society. I would like to end this with this quote. Everyone knows her, Sudha Murthy. ಅವ್ರು ಏನು ಹೇಳಿದಾರೆ ಗೊತ್ತಾ? ನಾವು ತಂದೆ ತಾಯಿ ಅಂತದ್ದು ನಮ್ಮ ಕನಸುಗಳನ್ನ ಮಕ್ಕಳ ಮೇಲೆ ಹೇರಬಾರ್ದು. ಏನಾಗುತ್ತೆ, ಈಗ ಎಷ್ಟೊಂದು ಜನ ಇರ್ತಾರೆ, ನಮ್ಮ ತಂದೆ ತಾಯಿ ಡಾಕ್ಟರ್ ಆಗಲಿಲ್ಲ, ನೀನಾದರೂ ಡಾಕ್ಟರ್ ಆಗು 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 ಅಂತ. ಬಟ್ ಅವ್ನಿಗೆ ಇಂಟ್ರೆಸ್ಟೇ ಇರಲ್ಲ. ಅವ್ನು ಕಷ್ಟಪಟ್ಟು ಏನೋ 5 ವರ್ಷ ಮಾಡೋದನ್ನ 10 ವರ್ಷ ಮಾಡಿ MBBS ಮುಗಿಸ್ತಾನೆ. ಬಟ್ ಮುಗಿಸಿದ ಏನು ಫಲ? If he doesn't treat well the patients, then what is the point? So that's why every kid, ಎಲ್ಲ ಮಕ್ಳಿಗೂ ಅವ್ರದ್ದೇ ಆದಂಥ ಒಂದು ಕನಸಿರುತ್ತೆ. ಆ ಕನಸನ್ನ ಗುರುತಿಸಿ ಅದಕ್ಕೆ ಪೋಷಣೆ ಕೊಡೋದಷ್ಟೇ ನಿಮ್ಮ ಜವಾಬ್ದಾರಿ. ಸೊ ನಿಮ್ಮ ಕನಸುಗಳನ್ನ ಮಕ್ಕಳ ಮೇಲೆ ಹೇರಬೇಡ್ರಿ, ಓಕೆನಾ? Next, let Goddess Saraswati give good blessings to all children who are taking exams for this year and the next years ahead. So with this, I put a stop for this presentation.
ನಾನು ಒಂದೇ ಒಂದು ಇನ್ಸಿಡೆಂಟ್ ನನ್ನ ಕಾಲೇಜ್ ಹೇಳ್ತೀನಿ. First MBBS, most toughest, ಮಣಿಪಾಲ್ನಲ್ಲಿ ನಾವು ಓದಿದ್ದು. ನಮ್ಮ 4 ಜನ ಕ್ಲಾಸ್ಮೇಟ್ಸ್ ನಾವು, ಅದು ರೂಮ್ಮೇಟ್ಸ್. ಅದರಲ್ಲಿ ಒಬ್ಬನು ಯಾವಾಗಲೂ ನಾನು ಫೇಲ್ ಆಗ್ತೀನಿ, ನಾನು ಫೇಲ್ ಆಗ್ತೀನಿ ಯಾವಾಗಲೂ ಹೇಳ್ಕೊಂಡಿರೋನು. ನಾವು ಯಾವಾಗಲೂ ಯುದ್ಧ ಕಾಲೇ ಶಸ್ತ್ರಾಭ್ಯಾಸದವರು. ಅಂದರೆ ಒಂದು ಯುದ್ಧ ತೋರಿಸಿದ್ರು ಕೊನೆಗೆ ಓದೋದು. ಅವತ್ತಿನ ಬೆಳಿಗ್ಗೆ ಅವನು ಒಂದು ಕಾಮನ್ ನೋಟ್ಸ್ ಇತ್ತು ನಮಗೆಲ್ಲ, ಅದರೊಳಗೆ ಇವತ್ತು ರೇಡಿಯಲ್ ನರ್ವ್ ಬರ್ತದೆ ಕ್ವಶನ್ ಅಂತ ಯಾರೋ ಒಂದು ಹೇಳಿದ್ರು. ಭಾರಿ ಇಂಪಾರ್ಟೆಂಟು, ಅದು ಓದ್ಕೊಳ್ಳ್ರಿ ಅಂತ. ನಾವು ಓದಿರ್ಲಿಲ್ಲ. 4 ಜನಕ್ಕೆ ಒಂದು ನೋಟ್ಸ್ ಇತ್ತು. ಅದು ಯಾರು ಫೇಲ್ ಆಗ್ತೀನಿ ಫೇಲ್ ಆಗ್ತೀನಿ ಅಂತಿರ್ಲಿಲ್ಲ, ಅವನೇ ಅದನ್ನ ಹಿಡ್ಕೊಂಡು ಓದ್ತಾ ಇದ್ದ. ಕಾರಿಡಾರ್ನಲ್ಲಿ ಓದೋದು. ಕೊನೆಗೆ ಏ ಭಂಡಾರಿ ಭಂಡಾರಿ ಅಂತ ಒಂದು ಹೆಸ್ರು, ಏ ಸ್ವಲ್ಪ ನೋಟ್ಸ್ ಕೊಡೋ ಮರ. ಹೇ ನಾನು ಓದ್ಬೇಕಾ, ಎಂತ ಕೊಡೋದು, ನಾವು ಕೊಡೋದಿಲ್ಲ. ಏ ಕೊಡೋ ಮರ, ಏ ಕೊಡೋದಿಲ್ಲ, ನೀನು ಹೇಗೂ ಫೇಲ್ ಆಗ್ತಿಲ್ಲ, ಕೊಡು ನಮಗೆ. ಅವನ್ ಪಾಪ ಏನಾಗಿರ್ಬೇಕು, ಅವ್ನು ಪರೀಕ್ಷೆಗೆ ಹೋಗ್ತಾ ಇದ್ದಾನೆ, ಓದೋ ಟೆನ್ಷನು, ಅಲ್ನಾರ್ ನರ್ವು, ರೇಡಿಯಲ್ ನರ್ವು, ಇದು ಲಾಸ್ಟ್ ಮೂಮೆಂಟ್ನಲ್ಲಿ ಓದೋದು. ಈವನ್ ನಮ್ಗೆ ಈಗನೂ ಕನ್ಸು ಬೀಳ್ತಾ ಇರ್ತದೆ. ನಿಮಗೆಲ್ಲ ನಿಮ್ಮ ಅನುಭವ ಏನೋ ಗೊತ್ತಿಲ್ಲ, ಪರೀಕ್ಷೆ ಕನಸು, SSLCದೋ ಕೆಲವು ಸಾರಿ MBBSದು ಏನು ಓದಿಲ್ಲ ಏನು ಓದಿಲ್ಲ ಏನು ಓದಿಲ್ಲ ಅಂತೇಳಿ ಟಪ್ ಅಂತ ಎಚ್ಚರ ಆದಾಗ ಅಬ್ಬಬ್ಬ ನಾನು ಪಾಸ್ ಆಗಿದ್ದೀನಿ, ನಿಮಗೆಲ್ಲ ಬೀಳ್ತದೆ, ಎಲ್ಲರಿಗೂ ಬೀಳೋದು ಕನಸು. ಪ್ರಾಬಬ್ಲಿ ಇದೆಲ್ಲ ನಮ್ದು reflection of our childhood days. ಅವಾಗೆಲ್ಲ ನಾವು ಇದು ಅನುಭವಿಸಿರ್ತೀವಲ್ಲ, ಟೆನ್ಷನಲ್ಲಿ ಓದಿರ್ತೀವಿ, ಟೆನ್ಷನಲ್ಲಿ ಮಾಡಿರ್ತೀವಿ. ಸೊ ಅದೆಲ್ಲ reflection. So advice to all of you, ನಾವು you are all going to become parents or teachers, whatever it is, you must learn to tackle a child for his education, for his examination. ತುಂಬ ಚೆನ್ನಾಗಿ ಛಾಯಾ ಅವ್ರು ಹೇಳಿದ್ರು ಕೆಲವೆಲ್ಲ points, what are the tension a child faces. So never, ನಾವು ಸಣ್ಣವ್ರು ಇರ್ಬೇಕಾದ್ರೆ ನಮಗೆ ಮಾರ್ಕ್ಸ್ ಎಷ್ಟು ತೆಗಿತೆ ನಮ್ಮ ಅಪ್ಪನೂ ಕೇಳಿಲ್ಲ, ಅಮ್ಮನೂ ಕೇಳಿಲ್ಲ, ಯಾರೂ ಕೇಳಿಲ್ಲ. ಮಾರ್ಕ್ಸ್ ಬರ್ತಿತ್ತು, ಏನಾಯ್ತು, ಪಾಸ್ ಆಯಿತು. ಆರನೇ ಕ್ಲಾಸಿಂದ ಏಳನೇ ಕ್ಲಾಸಿಗೆ ಹೋದ, ಏಳನೇ ಕ್ಲಾಸಿಂದ ಹೈಸ್ಕೂಲಿಗೆ ಹೋದ. This was the those days. ಈಗ ಮಗು LKGಯಿಂದನೇ ರ್ಯಾಂಕು ಓದು ಮಕ್ಕಳು really they are in tension and depression. ಇದು where it takes I don't know, but this is what is happening ನಾವು. ಸೊ ನಮ್ಮ ಕಾಲದಲ್ಲಿ ಅಷ್ಟೊಂದು ಚೆನ್ನಾಗಿತ್ತು, ಈಗ ಹಿಂಗೆ ಆಗ್ತಾ ಇದೆ. ಇದು ನಮಗೂ ನಾವು ಮಕ್ಕಳನ್ನೆಲ್ಲ ಬೆಳೆಸಿದ್ವಿ ಅವ್ರಿಗೂ. ಬಟ್ ನಾನು ಮಾತ್ರ ಇಬ್ರು ಮಕ್ಕಳಿಗೂ ನೀವು ಏನು ಓದ್ತೀರಿ ಅಂತ ನಾನು ಯಾವಾಗಲೂ ಕೇಳಿದ್ದಿಲ್ಲ, because I know I have experienced. So ಅವ್ರು ಏನಾದ್ರು ಓದ್ಕೊಳ್ಳಿ. ಬಟ್ ಒಂದು ದಿವಸ ಏನೋ ಕೇಳಿದೆ ನಮ್ಮ ಮಗಳಿಗೆ, ಏ ಇದು ಓದಿಲ್ಲ ನೀವು, ನಾನು ಓದಲ್ಲ ಅಂದ್ಲು. ಓದ್ತಾ ಇರಲಿಲ್ಲ ಅವಳು.
ಓದಲ್ಲ ಅಂದ್ರೆ ಯಾಕೆ? ಈ ಕ್ವಶನ್ ಕೇಳು, ನಾನು ಆನ್ಸರ್ ಮಾಡ್ತೀನಿ. That was, ನನಗೆ ಕ್ವಶನ್ ಕೇಳೋಕ್ಕೆ ಗೊತ್ತಿರಲಿಲ್ಲ ಅವ್ರ ಕ್ಲಾಸ್ ಹಾಗೆ. ಸೊ ಟೆನ್ಷನಲ್ಲಿ ಇರಬಾರ್ದು, ಮಕ್ಕಳು ತಾವಾಗೆ ಓದಬೇಕು, ಪಾಸ್ ಆಗ್ತಾರೆ. ಪಾಸ್ ಆಗೋದು it is not a great thing. Marks ತೆಗೆಯೋದು ಮಾರ್ಕ್ಸ್ ತೆಗಿತಾರೆ. What is important is attempt to learn. ಅವ್ರಿಗೆ ನಾವು ಅದಕ್ಕೆ ಸ್ಟಿಮ್ಯುಲೇಷನ್ ಮಾಡಬೇಕು. ಕಲಿ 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 ಅಂತೇಳಿ ನೀವು ಮಾರ್ಕ್ಸ್ ತೆಗಿ ಎಕ್ಸಾಮ್ಗೆ ಹೋಗೋದಲ್ಲ, ಇಂಥದ್ದಿದೆ ಓದು ಕಲಿ ಅಂತೇಳಿ ಈ ಥರ ನಾವು ಆಸ್ ಪೇರೆಂಟ್ಸ್, ಆಸ್ ಟೀಚರ್ಸ್ ಅವ್ರು ಗೈಡ್ ಮಾಡಿದರೆ they become better children in future. Thank you, thank you. It was very nice.
ಇಂದಿನ ಎಜುಕೇಷನ್ ಸಿಸ್ಟಮಲ್ಲಿ ಭಾಳ ಸ್ಟ್ರೆಸ್ಸು, ಭಾಳ ಸಿಲೆಬಸ್ಸು, ಇಷ್ಟು ಸಿಲೆಬಸ್ ಮುಗಬೇಕು, ಮಗು ಎಷ್ಟು ಇದು ಮಾಡಬೇಕು, ಅದಕ್ಕೆ ನೀವೇನಂತೀರಿ?
ಸಿಲೆಬಸ್ ಅಂತ ಬಂದಾಗ it is been decided by the boards and it is uniform for everyone. But one thing ಏನಾಗ್ತಿದೆ ಅಂತಂದರೆ, ಮಕ್ಕಳು ಕೆಲವೊಂದು ರೂರಲ್ ಸ್ಕೂಲಿಂದ ಬಂದು ಕನ್ನಡ ಮೀಡಿಯಮಿಂದ English medium 10th boards exam ಬರೆದಾಗ ಆ ಶಾಲೆಯಲ್ಲಿ ಆ ಒಂದು ತರಗತಿಯ ಶಿಕ್ಷಕರು ಏನಿರ್ತಾರಲ್ವ sir, we have to encourage those teachers to give a special attention for these children to cope up their skills. ಆ ಸ್ಕಿಲ್ಸ್ ಒಂದು ಇಂಪ್ರೂವ್ಮೆಂಟ್ ಆಗೋದಕ್ಕೆ ಆ ಟೀಚರ್ಸ್ ಕಡೆಯಿಂದ ನಾವು ಕೆಲವೊಂದು ಮಾಹಿತಿಗಳನ್ನ ಅವ್ರಿಗೆ ಮನದಟ್ಟು ಮಾಡಿ ಹೇಳಬೇಕಾಗತ್ತೆ. ಅದೇ ಥರ ಫ್ಯಾಮಿಲಿಲೂ ಕೂಡ we have, so ನೀ ಏನು ಹಿಂಗೆ ಕನ್ನಡ ಮೀಡಿಯಮ್ ಓದಿದೀಯಾ, ಇನ್ನು ಒಂದು ವರ್ಷ ಇಂಗ್ಲೀಷ್ ಮೀಡಿಯಮ್ ಓದಿ ಪಾಸ್ ಆಗು ಅಂದಿದ ತಕ್ಷಣ ಮಕ್ಕಳಲ್ಲಿ ಆಗುವಂಥ ಟೆನ್ಷನ್ನ ಐಡೆಂಟಿಫೈ ಮಾಡಿ we have to give a counselling for children first, then to the parents. ಅದಾದಮೇಲೆ ಅದೇ ಥರ ಮಾಹಿತಿನ ನಾವು ಟೀಚರ್ಸ್ ಜೊತೆ ಡಿಸ್ಕಸ್ ಮಾಡಿ ಮಾಡಬೇಕಾಗುತ್ತೆ. So it's like a team work where everyone needs a counselling, not only the teachers, not only the child. So tension syllabus ಅಂತ ಬಂದಾಗ ಇದ್ದೇ ಇರುತ್ತೆ. ಏಕೆಂದರೆ ಇವಾಗಿನ ನಾವು MBBS ಅಲ್ಲಿ ಓದಿದ ಬುಕ್ಸ್ ಸೈಜು ಇವಾಗ ಬರ್ತಾ ಇರೋ ಮಕ್ಕಳ ಸ್ಕೂಲ್ ಬುಕ್ ಸೈಜು ಆಲ್ಮೋಸ್ಟ್ ಸೇಮೇ ಬರ್ತಾ ಇದೆ. ನಾವು ಏನು PUC ಅಲ್ಲಿ ಓದಿದ್ದು ಅವ್ರೀಗ ಫಿಫ್ತ್ ಸ್ಟ್ಯಾಂಡರ್ಡ್, ಸಿಕ್ಸ್ ಸ್ಟ್ಯಾಂಡರ್ಡ್ಗೆ ಹೇಳ್ತಾ ಇದ್ದಾರೆ. ಸೊ ಈ ಥರ ಒಂದು ಡೆವಲಪ್ಮೆಂಟ್ಸ್ ಇರೋವಾಗ I guess they are putting lot of pressure on children. So ಅದನ್ನು ಕೆಲವೊಂದು ಹಿರಿಯರಾದಂಥ ಮೇನ್ ಮೇನ್ ಲೀಡರ್ಸ್ ಇರ್ತಾರೋ, we have to bring notice to them and then we have to implement. ಮನೇಲಿ ಎಷ್ಟು ಸಾಧ್ಯವಾದಾಗ ಆಗುತ್ತೋ ಅಷ್ಟು ತಂದೆ ತಾಯಂದ್ರು ಟೈಮ್ ಸ್ಪೆಂಡ್ ಮಾಡಿ ಹೇಳ್ಕೊಡೋದ್ರಿಂದ ಈ ಟ್ಯೂಷನ್ಸ್ ಅಂದೋ ಒಂದು ಮಾರಿ ಅಂತ ಹೇಳ್ಬೋದು. Because school ಬೆಳಗಿಂದ 9 ಗಂಟೆಯಿಂದ 4 ಗಂಟೆ ಸ್ಕೂಲಲ್ಲಿ ಇರ್ತಾರೆ, ಮನೆಗೆ ಒಂದು ಅರ್ಧ ಗಂಟೆ ಬರ್ತಾರೆ ಅಷ್ಟೇ, ಅರ್ಧ ಗಂಟೆ ರೆಸ್ಟ್ ಅಷ್ಟೇ. ಅದಾದ್ಮೇಲೆ ಮತ್ತೆ ಟ್ಯೂಷನ್ಸ್. ಟ್ಯೂಷನಲ್ಲಿ ಏನು ಸ್ಕೂಲಲ್ಲಿ ಹೇಳಿದನ್ನೇ ಮತ್ತೆ ಪ್ರಿಂಟ್ಔಟ್ ತಗೊಂಡು ಬರ್ಸೋರು ಇದ್ದಾರೆ. ಅದನ್ನೇ ಮಕ್ಕಿ ಕಾಮಕ್ಕಿ ಮಡಿ ಮಡಿ ಮಡಿ, ಅಲ್ಲಿ ಎರಡು ಹೋಮ್ವರ್ಕು, ಇಲ್ಲಿ ನಾಲ್ಕು homework. So it's more of waste of time according to me. Tuitions ಯಾರಿಗಂತಂದರೆ those were with weaker performances.
ಅವರಿಗೆ ಐಡೆಂಟಿಫೈ ಮಾಡಿ ಆ ಪೇರೆಂಟ್ಸು ಸ್ಪೆಷಲ್ ಕ್ಲಾಸ್ ಅಂದರೆ ಯಾವ ಸಬ್ಜೆಕ್ಟ್ ಅವ್ರು ವೀಕ್ ಆಗಿರುತ್ತಾರೋ ಅವರಿಗೆ ಅದನ್ನು ಸ್ಪೆಷಲ್ ಕ್ಲಾಸ್ ಥರ ಮಾಡಿ ಹೇಳ್ಕೊಡೋದು ಬದಲಿಗೆ ಟ್ಯೂಷನ್ಸ್ ಅನ್ನೋದನ್ನು ಬಿಡಿಸಿದ್ರೆ they'll have a happy environment. ಏಕೆಂದರೆ ಮಕ್ಕಳು ಬೆಳೆಯುವಾಗ ಅವರು ಕಲಿಬೇಕು, ಆಟನೂ ಆಡಬೇಕು, ರಿಲ್ಯಾಕ್ಸೇಷನ್ ಇರಬೇಕು. ಆ ರಿಲ್ಯಾಕ್ಸೇಷನ್ ಫೇಸ್ ಈಗಿನ ಮಕ್ಕಳಲ್ಲಿ ಯಾರ ಕಡೆನೂ ನೋಡ್ತಾನೆ ಇಲ್ಲ. ಅದು ಹೇಳ್ದಂಗೆ LKG UKGಗೂ ಟ್ಯೂಷನ್ಸ್ ಹಾಕೋರು ಇರೋರು. ಸೊ LKG UKGಗೆ ಎದಕ್ಕೆ ಟ್ಯೂಷನ್ ಬೇಕು? Even till fifth standard, if parents, even if one parent is working, other parent is relaxed at home, they can take a lead. ಅವ್ರಿಗೆ ಗೊತ್ತಿಲ್ಲದೆ ಇರೋನು ಅರ್ಥ ಮಾಡ್ಕೊಂಡಾದ್ರೂ ಹೇಳ್ಬೋದು sir. These are all basics. So instead of that ಎಲ್ಲರೂ ಟ್ಯೂಷನ್ ಕಳ್ಸೋದ್ರಿಂದ ಮನೇಲಿ ನಾವು ಕೂತ್ ಸ್ವಲ್ಪ ಮಕ್ಕಳ ಜೊತೆ ಮಾತಾಡಿದಾಗ ಅವ್ರಿಗೂ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ, ನಮಗೂ ಗೊತ್ತಾಗತ್ತೆ ಎಷ್ಟು ಡಿಫಿಕಲ್ಟ್ ಇದೆ ಆ ಸಬ್ಜೆಕ್ಟ್ ಅನ್ನೋದನ್ನ. ಮನ್ದಟ್ ಮಾಡ್ಕೊಂಡು ಅವ್ರಿಗೆ ಹೇಳ್ಕೊಡೋದ್ರಿಂದ ಈ ಪ್ರೆಷರ್ ಕುಕ್ಕರ್ ಅನ್ನೋದೇನೋ ಅದನ್ನ ಸ್ವಲ್ಪ ತಣ್ಣಗೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ ಸರ್.